ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ challakere taluk ಮಟ್ಟದ ದಸರಾ ಕ್ರೀಡಾಕೂಟ. ಬಾಲಕರ ವಿಭಾಗದಲ್ಲಿ ಅಶೋಕ ಸ್ಪೋ ಸ್ಪೋರ್ಟ್ಸ್ ಕ್ಲಬ್ challakere ಹಾಗೂ ಸ್ಪಂದನ ಸ್ಪೋರ್ಟ್ಸ್ ಕ್ಲಬ್ challakere. ಇದು ಎರಡನೇ ಇನ್ನಿಂಗ್ಸ್ ಆಗಿದೆ ಸ್ನೇಹಿತರೆ. ನೀವು ಪ್ರಥಮ ಇನ್ನಿಂಗ್ಸ್ ಪಾರ್ಟ್ ಒನ್ ಆಗಲೇ ವೀಕ್ಷಣೆ ಮಾಡಿದರೆ ಇದು ಮುಂದುವರೆದ ಭಾಗ ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಎರಡು challakere ತಾಲೂಕಿನಾಗಿರೋದ್ರಿಂದ ತುಂಬ ಜಿದ್ದಾಜಿದ್ದಿ, ತುಂಬ ಪೈಪೋಟಿ ಇರುವ ಕಾರಣ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ಯಾಕಂದರೆ ಪರಶುರಾಂಪುರದಲ್ಲಿ ನಡೆದಂತಹ ದಸರಾ ಕ್ರೀಡಾಕೂಟ ಇದಾಗಿರೋದ್ರಿಂದ ತುಂಬ ಜನ ಈ ಒಂದು ಕ್ರೀಡಾಕೂಟವನ್ನು ವೀಕ್ಷಣೆ ಮಾಡಲು ಬಂದಿದ್ದಾರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಪೈಪೋಟಿ ನಡೀತಿರುವಂತಹ ಈ ಒಂದು ಕಾಳಗದಲ್ಲಿ ಪ್ರಥಮ ಬಹುಮಾನ ತೆಗೆದುಕೊಂಡಂತಹ ತಂಡವನ್ನು ಕೊನೆಯದಾಗಿ ಅನೌನ್ಸ್ ಮಾಡಲಾಗಿದೆ. ಸೊ ಹಾಗಾಗಿ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡುವ ಮುಖಾಂತರ ನಮ್ಮ ಹತ್ರ ಹಂಚ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ಈ ಒಂದು ಸಂಪೂರ್ಣ ವಿಡಿಯೋನ ನೋಡ್ಕೊಂಬರೋಣ ಸ್ನೇಹಿತರೆ.
ಬಾ ಬಾ ನೀನ್ ಬಾ ತಿಪ್ಪಣ್ಣ. ಇನ್ನ ಮೂರಡಿ. ಏ ಸ್ಲೋ ಮಾಡಲ್ಲ ಅವನಿಗೆ, ಸ್ಲೋ ಮಾಡಿ ಭಾರಿ ಫಾಸ್ಟ್ ಮಾಡ್ತಾನೆ ಅವನು. ನಿನ್ ತೋರ್ಸಲಿ.
ಹೋದ ಒಂದು ಔಟು.
ಹೋದ್ ಟರ್ನ್ ಆಗಿ ಒಂದ್ ಸೆಕೆಂಡ್ ಎರಡು ಸೆಕೆಂಡ್.
ಅಣ್ಣ ಒಂದ್ ಸೈಡ್ಗೆ ಹೋಗೋಣ, ಅಲ್ಲಿ ಬರ್ಕಂತ ವಿಡಿಯೋ ಮಾಡ್ಕಂತಿದ್ವಿ, ಸೈಡ್ಗೆ ಹೋಗೋಣ ಸ್ವಲ್ಪ.
ಆಡಲಿ ನೀನ್ ಆಡಲಿ, ನೀನ್ ಆಡಲಿ, ಮುಟ್ಕೇಳಲಿ.
ಹೋಗ್ರಿ ಸ್ವಲ್ಪ ಹಿಂದ್ಕ್ ಹೋಗ್ರಿ. ಸುಮ್ನೆ ಅಡ್ಡ ಬಂದ ನಿಂತ್ಕೊಂಡು ಹೇಳ್ಬೇಕಲ್ಲ ನಮ್ಮ ಕಡೆಗೆ.
ನೀನು ಮೂಲೆ ಹೋಗಿ
ಏ ಕಾಮನ್ ಸುಮ್ಮಿರಲ್ಲ, ಸೆಂಟ್ರಾಗಿದೆ ಚೆನ್ನಾಗಿ ಕಾಣುತ್ತೆ.
ಒನ್ ಮಿಲಿಯನ್ ವ್ಯೂಸ್ ಬರ್ತವೆ.
ಒಂದು ಬರ್ಲಿ ಸಾಕು, ಒಂದು ಬರ್ಲಿ ಸಾಕು, ಇಲ್ಲ ಒಂದೇ ಸಾಕು,
ಒನ್ ಮಿಲಿಯನ್ ಬರ್ಬೇಕು. ಯೂಟ್ಯೂಬ್ ನಮ್ಮ ಪರಶುರಾಂಪುರದ ಒಂದು ಉದ್ಧಾರ ಆಗ್ಬೇಕು.
ಮತ್ ಸಾಕು, ಒಂದು ಬರ್ಲಿ. ಕಡೆ ಸುಮ್ಮನೆ ಎಲ್ಲ ನನಗೆ
ವಾಯ್ಸ್ ಸೆಲೆಕ್ಟ್ ಮಾಡು.
ಇಲ್ಲ, ಐದು ಇರ್ಬೇಕು, ಅದು ಒರಿಜಿನಲ್ ಇರ್ಬೇಕು. ಇವೆಲ್ಲ ಸಿಗಲ್ಲ, ಕೇಕ್ ಎಲ್ಲ ಸಿಗಲ್ಲ.
ಕಾಂಟ್ಯಾಕ್ಟ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ ಹೇಳ್ರಿ.
ಸೆಂಟ್ರಲ್ ನೋಡೋಣ ಅದು. ಧರ್ಮ ಒಂದ್ ಸೈಡ್ ಆಗ್ರಿ.
ಸೂಪರ್ ಕಣ. ಸೈಲೆಂಟಾಗಿ ಹೇಳಿದೆ ನೋಡ ಪಾಪ.
ಏ ಆಡ ಸುಮ್ನೆ ಕೊಡ್ಸ್ ಕೊಡ್ಸು, ಖೋ ಕೊಡ್ಸು.
ಓತ್ ಹೇಳಿಲ್ಲ.
ಒಳಗಾಡು ಒಳಗಾಡು ಒಳಗಾಡು, ಒಂದ್ ಎರಡು ಫೋಲ್ ಆಡು. ಖೋ ಕೊಡ್ಸು ಧರ್ಮ, ಒಳಗ ಒಳಗಾಡ್ಸು ಸಿಂಗಲ್. ಫೋಲ್ ಹಿಡೀಲಿ, ಫೋಲ್ ಹಿಡ್ದಾಡಲಿ. ಎರಡ್ ಫೋಲ್ ಟರ್ನ್ ಮಾಡ, ಅಲ್ಲೇ ಇರ್ಲಿ. ನಿಲ್ಸು ನಿಲ್ಸು, ಇಲ್ಲಾಡು. ಒಳಗ್ ಒಳಗ್ ಧರ್ಮ ಒಳಗೆ.
ಸೂಪರ್.
ಧರ್ಮ ಫೋಲ್ ಹಿಡ್ದಾಡ. ಎರಡ್ ಫೋಲ್ ಆಡಿ, ಎರಡ್ ಫೋಲ್ ಆಡು. ಇಲ್ಲ ಔಟ್ ಔಟ್ ಔಟ್.
ಸೂಪರ್. ಮೂರು
ಸಿಂಗಲ್ ಅಲ್ಲಿ ಖೋ ಕೊಡ್ಸು.
ಸ್ಪಂದನ ಮೂರು ಮೂರು ಔಟ್ ಆಗಿದ್ದಾರೆ ಇಷ್ಟೊತ್ತಿಗೆ.
ಕೂಡ್ಕೆಂತೀರ ನೋಡ್ರಿ ನೀವಲ್ಲಿ, ಕೂಡ್ಕೆಂತೀರ. ಒಳಗಡ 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 ಖೋ ಕೊಡ್ಸ.
ಹೋತೇಳ.
ಒಳಗಡೆ ಒಳಗಡಲಿ ಒಳಗಡಲಿ. ಆಡಿ ನಾಡಿ ನೆಲ್ಟರ್ ನಾಡ.
ಸೂಪರ್. ನಾಲ್ಕು ಔಟ್ ಆದ್ರು ಸ್ಪಂದನ.
ಒಂದು ಒಂದು.
ಸೂಪರ್ ಕಣ. ಐದು ಸ್ಪಂದನ ಔಟ್ ಆದ್ರು. ಇದೂ ಹೋಯ್ತು, ಆಯ್ತು ಬಿಡು. ಸೂಪರ್
ಇಲ್ಲ ಇಲ್ಲ ಇಲ್ಲ, ಒಳಗಡೆ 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 ಇಲ್ಲ ಆಡು.
ಸೂಪರ್ ಕಣ ಅಮ್ಮ. ಆರು ಸ್ಪಂದನ ಔಟ್ ಆದ್ರು.
ಒಳಗಡೆ ಒಳಗಡ.
ಸೂಪರ್
ಆಯ್ತಾಯ್ತಾಯ್ತೆ.
ಸೂಪರ್ ಕಣ,
ಆಗಿಲ್ಲ ಆಗಿಲ್ಲ ದೀಪಣ್ಣ, ಆಗಿಲ್ಲ. ಎರಡು ಪೋಲಾಡ ಪೇ ಹಾ.
ಇವ್ನ ಹಾಕಿದ್ರೆ ಫಸ್ಟ್ ಎಂಟ್ರಿ, ಇವ್ನ ಹಾಕಿದ್ರೆ
ಹೊಸಬ್ರ ಆಡೋದು ಸ್ಲೋ ಮಾಡ್ತಾನಲ್ಲ. ಕೋಕೊಡ್ಸ್ ಕೋಕೊಡ್ಸು.
ನೋಡಿ ಹೆಂಗಾಡ್ತದಾರೆ ನೋಡೋರು.
ಸೂಪರ್
ಒಳಗಡೆ ಧರ್ಮ. ಸೆಂಟ್ರಲ್ ಏನ್ ಹೇಳ ಧರ್ಮ ಒಳಗೆ.
ಆ ಸೆಂಟ್ರಲ್ ಲೈನ್ ಹೊಡಿಯೋಣ.
ಸೂಪರ್.
ಔಟ್ ಔಟ್ ಹೋಗಲೇ.
ಓಡ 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 ಓಡ.
ಇವ್ನ ಅಡ್ಡ ಹೋಗ್ತಾನಲ್ಲ.
ಹ್ಮ್, ಅವನು ಅಡ್ಡ ಹೋಗ್ತಾನೆ.
ಅವ್ರು ಕಷ್ಟಪಟ್ಟು ಆಡ್ತಾರೆ.
ಹಿಡೀರ ಹಿಡೀರ.
ಹೋದ ಬಿಡೋಣ, ಹೊಲ್ಟ ಬಿಡೋಣ, ಹೊಲ್ಟ ಹೊಲ್ಟ.
ಏಯ್ ಏಯ್ ಮುಟ್ಟಾಡಲಿ.
ಸೆಕೆಂಡ್ ಇನ್ನಿಂಗ್ಸಲ್ಲಿ ಅಶೋಕ್ ಹನ್ನೊಂದು ಔಟ್ ಮಾಡಿದ್ದಾರೆ. ಈಗ ಸ್ಪಂದನ ಎಷ್ಟು ಹಿಡಿತಾರ ನೋಡಬೇಕಾಗಿದೆ.
ಒಂದ್ಸಲ ಫೋನ್ ಉಲ್ಟಾ ಮಾಡ್ಬಿಟ್ರೆ ಆಯ್ತಾಯ್ತು, ಸಾಕ್ ಬಿಡಲಿ.
ಏ ಅವ್ನು ಭಾರಿ, ಇವರಿಬ್ರು ಚೆನ್ನಾಗಿ ಇದು ಮಾಡ್ತಾರೆ.
ಅಲ್ಲೇ ಲೈನ್ ಮೇಲೆ ನುಗ್ಗಿರ್ ಸಿಗ್ತಾವಲ್ಲಿ, ನಾಲ್ಕು ಹೆಜ್ಜೆ ಸಿಗ್ತಾವ. ಐತ್ ಹೋಗಲೆ ಮುಟ್ಟಲೆ ಬೇಡ, ಬಲೆ ಹೋಗಲೆ.
ಅವ್ನು ಯಾವ ಥರ ಮಾಡಕ್ ಹೋದ ಪಾಪ ಅವನು. ಆಡಿತ್ಲ ಬಂದಿದ್ರೆ ಹೋಗ್ತಿರ್ಲಿಲ್ಲ, ಔಟ್ ಆಗ್ತಿರ್ಲಿಲ್ಲ.
ಇಲ್ಲೇ ಬಾರ, ಒಂದೇ ಮಾಡ, ಈ ಕಡೆ ಮಾಡ, ಈ ಕಡೆ ಮಾಡ, ಈ ಕಡೆ ಓಡಲೆ.
ಒಂದು ಔಟ್ ಅಶೋಕ, ಸ್ಪಂದನೆಗೆ ಒಂದು ಒಂದು ಪಾಯಿಂಟ್.
ಒಂದು ಬಾರ ಇನ್ನಲೇ ಅಲ್ಲೇ ಬರ್ತಾನ, ಇಲ್ಲಿ ಬಂದು ನುಗ್ಗಿರ ಬರಲ್ಲೇ. ಸೆಕೆಂಡ್ ಪೋಸ್ಟ್ ಇದೆ ಸಲ. ಅವ್ನ ಅಲ್ಲೇ ನಿಂತ್ಕಂತಾನ, ಅವ್ನು ಕೊಡೋದ್ ಬಿಟ್ಟವನ್ ಯಾ ಕೊಡ ಅಲ್ಲೇ ಎಬ್ಬರ್ಸ ಎಬ್ಬರ್ಸಲೆ ಎಬ್ಬರ್ಸ ಅಲ್ಲೇ ಎಬ್ಬರ್ಸ. ಅಲ್ಲಿ ಕಟ್ ಹೊಡೆದ ಅವ್ನ ತಲೆ ಎಬ್ಬರ್ಸಿ ರೋಡ ನೋಡ
ಇವನ್ ಸೆಕೆಂಡ್
ಹೋಗಲೇ ಐತೆ. ಓವರ್ ಶರ್ಟ್ ಹೊಡಿಬಾರ್ದು ಅವ್ನಿಗೆ. ಏ ಮುಟ್ಬೇಡ ಅಣ್ಣ,
ಅದೇ ಬೆಗರಿದ್ರೆ ಮೇಲೆ
ಏ ಅಣ್ಣ ಎಲ್ಲಾನು ಮುಟ್ಕ ಮುಟ್ಕೊಂಡ್ ಆಡ್ತಾನ, ಅವ್ನ್ ಕೈ ಬಿಟ್ಟು ಆಡಣ ಅವ್ನ್ಗೆ. ಈ ಕಡೆ ಮಾಡಲೇ ವಿಜಲ್ ಹೊಡೆದ ತನ್ನ ಮುಂದೆ ಇರ್ತಾನ, ಹೊಡಿಯೋಕೋ ಅಲ್ಲೇ. ಯಾ ತೌಟಲೇ ಮಾಡೇ ಇಲ್ಲ ಅದು. ಅಲ್ಲೇ ಆರಾಮ ಹೋಗ್ತೈತ ಅವ್ನ್ ತಲೆ ಎತ್ತಿದ್ರೆ. ಬಾ ಆಯ್ತ್ ಬಾ, ಆಯ್ತ್ ನೋಡು, ಮುಟ್ಟಿಲ್ಲ ಅಣ್ಣ. ಆಯ್ತು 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 ಆಯ್ತು
ಪಾಪ ಬಂದ.
ಹೇಳೈತೆ.
ತಲೆತ್ತ ತಲೆತ್ತ ಸಿಕ್ತ ನೋಡಿ ತಲೆತ್ತ. ಓ ಎರಡು ಹೋಯ್ತು ಒಳಗ್ ಬಿಡ್ತಿದ್ರೆ ಇದಕ್ಕ
ಆ ಕಡೆ ಕೊಡ.
ಮೂರು ಅಶೋಕ ಮೂರು ಔಟ್ ಆದವು. ಸ್ಪಂದನಾಗೆ ಮೂರು ಪಾಯಿಂಟ್ ಬಂದಿದ್ದಾವೆ.
ಅರೆ ಮೂಡಲೇ ಎರಡಿಲ್ಲ ಅಲ್ಲಿ. ನುಗ್ಗ ನುಗ್ಗ ಐತ್ ನುಗ್ಗಲಿ. ಸ್ಪೋರ್ಟ್ಸ್ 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 ಐತಲೆ.
ಇಲ್ಲಳ ಇಲ್ಲಳ.
ಸಿಕ್ಕಿರೋ ಬಿಡ್ತಾರ ಕಣ, ನೀನು ಇಡ್ಲೇಬಾರ್ದು.
ಆ ಕಡೆ ಕೊಡಲೆ. ಹೊಡಿಯಲ್ಲ ಅಲ್ಲಿ ತಲೆ ಮೇಲೆ ಅಲ್ಲಿ. ಎಲ್ಲ ತಲೆ ಮೇಲೆ ತಲೆ ಮೇಲೆ ಹೊಡಿ, ತಲೆ ಮೇಲೆ ಹೊಡಿ. ಹೊಡಿಲೆ ಹೊಡೆ. ತಲೆ ತಲೆ ಧರ್ಮ. ಅಲ್ಲೇ ಮುಂದೆ ಇದ್ದಾನ ಅವನು. ಇವನು ಇವನೇ ಮೇನ್ ಮಾಡು, ಇವನೇ ಮೇನ್ ಮಾಡು. ಏ ಈಗ ಏನ್ ಕೊಡ್ತೀಯಣ್ಣ ತಿಪ್ಪಣ್ಣ? ಅವ್ನ್ಗೆ ಹೇಳ ಅವ್ನಿಗೆ. ಇಲ್ಲಿ ವಿಷಯ ನೋಡಿ ಅಣ್ಣ ಇವನ್ಗೆ. ಅಣ್ಣ ಅವ್ನ್ಗೆ ಒಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳೋ ಔಟ್ ಕೊಡ್ತಾನ. ಎಲ್ಲಾರು ಹೇಳ್ಕೊಂಡು ಹೋಗ್ತಾನ ಅವನು.
ಹೋಗ ಹಿಂದಿಂದ ಹೋಗ.
ನೋಡೋಣ ಅಲ್ಲಿ ಲಾಸ್ಟ್ ಕೋನ್ ಅವ್ನು ಎಳೆದಾಡ್ತಾನ ಅವನು.
ಲೇ ಅದು ಬಂದ್ರೆ ಇನ್ನ ಮೂರು ಹೊರಗೆ ಬರ್ತಾವ ಕಣ.
ತಲೆ ತಲೆ ಕಟ್ಟೊಡಿ, ತಲೆ ಎತ್ತು, ತಲೆ ಕಟ್ಟೊಡಿತಾನೆ. ಎತ್ತಲೆ. ಏ
ಸಿಕ್ಕಿರಂದ್ ಬಿಟ್ಟ ಕಣ ನೀನು. ತಲೆ ಹತ್ರ ತಲೆ ಹತ್ರಲೆ.
ನುಗ್ಗು ಸಾಕ್ದರ್ಮ. ಕೊಡು ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು. ಪಕ್ಕ ಹಾಕು, ಪಕ್ಕ ಹಾಕು, ಹಾಕಲೇ.
ತಲೆ ಎತ್ತು, ತಲೆ ಎತ್ತು, ಅಲ್ಲೇ ಇರ್ತಾನೆ.
ನುಗ್ಗಲೆ ಐತೆ, ಐತ್ ನುಗ್ಗಲೆ, ನುಗ್ಗಲೆ ಅಲ್ಲೇ ನುಗ್ಗಲೆ. ಬಾಯ್ತು ಬಾಯ್ತು ಆಯ್ತು ಆಯ್ತು, ಸಾಕು ಬಾ. ಆಯ್ತು ನೋಡು, ಕೋ ಕೊಡು, ಪಾಶ ಕೊಡು. ಐದರ ಮುಂದೆ ಇದಾನೆ, ಮುಂದೆ ಇದಾನೆ. ಆಯ್ತು ನೋಡು ಅಲ್ಲಿ.
ಸ್ಪಂದನ ಆರು ಔಟ್ ಮಾಡಿದ್ದಾರೆ, ಅಶೋಕ್ ಆರು ಪಾಯಿಂಟ್ ಹೋಗಿದೆ. ಸ್ಪಂದನಗೆ ಆರು ಪಾಯಿಂಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ.
ಕೊಡ್ಸ್ ಕೊಡ್ಸ್ ಕೊಡ್ಸು, ಅಲ್ಲೇ ಕೊಡು, ಕೊಡ್ಸು. ಎರಡದ ಎರಡದ ಎರಡದ.
ಹಲೋ ಹಲೋ,
ಸುಮ್ ತಿರುಗಿದ್ರೆ ಔಟ್ ಅಲ್ಲೇ ಪೋಲ್ಟರ್ ಅಂದ್ರೆ ಔಟ್ ಹೇಳ. ಬಾ, ಪಾಸ್ ಮಾಡಲೇ,
ಏ ಖೋಖೋ ಸೂಪ್
ಪಾಸ್ ಮಾಡು, ಪಾಸ್ ಮಾಡು ಲೇ. ತಲೆ ತಲೆ ಅಪಿ ಐತೆ.
ಗೊತ್ತಾಗಿದೆ ನಾನು ಹೌದಾ?
ಕೊಡ ಅಲ್ಲಿ ಎದ್ದಳ. ಆಯ್ತಣ, ನುಗ್ಗಲೇ. ಅವನೇ ಚೆನ್ನಾಗಿ ಹೊಡ್ತಾನೆ. ಬಾ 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 ಬಾ, ಕೊಡಲ್ಲೇ ಕೊಡಲೆ. ಮುಂದ್ ನೋಡಪ್ಪಿ, ಅಪ್ಪಿ ಎರಡೈದವ, ಐದು ಐತೆ ಐತ್, ನುಗ್ಗು ಕೊಡಲ್ಲೇ ಅಲ್ಲಿ. ಕೊಟ್ರೆ ಆಗ್ತವೆ. ಆಯ್ತು ನೋಡಣ. ಪಾಸ್ ಪಾಸ್ ಮಾಡು, ಪಾಸ್ ಮಾಡು. ಆಡಿದ್ರ ಆಡು, ಆಡಿದ್ರ ಆಡು. ಎತ್ತೆತ್ತಿದ್ ಒಂದ್ ಎತ್ತ ಹೋಗ್ಲೆತ್ತ. ಪಾಸ್ ಮಾಡು, ಪಾಸ್ ಮಾಡು. ಏ ಅಣ್ಣ, ಅವ್ನ್ಗೆ ಹೇಳಣ್ಣ ಅಲ್ಲಿ. ಬಾ ಬಾ, ವಾಪಸ್ ಕೊಡ್ ಬಾ. ಮುಟ್ಕೇಳ್ರಲಿ, ಮುಟ್ಟೇಳ್ರಲಿ. ಆಯ್ತು ನೋಡ್, ಬಾರಲೆ ಸಾಕು. ಅಲ್ಲೇ ಬಿದ್ದಿರ್ತಾನ ಅವನು, ಇನ್ನ ಮುಂದ್ ಸುಮ್ ಸಾಯ್ತಾರಪ್ಪ ಇವ್ರು. ನೋಡ ಐತೆ. ಅದೇ ನೀನೇ ಹೋದ್ರ ಔಟ್ ಅಲ್ಲ. ಔಟ್ ಔಟ್ ಕೇಳಲೆ, ಔಟ್ ಕೇಳಲೆ. ಆಯ್ತು ನೋಡಪ್ಪಿ, ಮುಂದೆ ಮುಂದೆ ಮುಂದೆ, ಸಿಂಗಲ್ ಒಂದು ಒಂದು.
ಒಂಬತ್ತು ಔಟ್ ಆಗಿದ್ದಾವೆ.
ಇಟ್ಟನೆ ಔಟ್.
ಹಾಂ,
ಮುನ್ನೋಡ್ ಮುನ್ನೋಡ್ ಮುನ್ನೋಡ್. ಐದಣ್ಣ
ಹೊಡಿಯಲೇ
ಇವ್ರು ಆಡ್ಸ್ಕೊಂತಾರೆ, ಇವ್ರು ಆಡ್ಸ್ಕೊಂತಾರೆ, ಇವರು ಇವ್ರು ಆಡ್ಸ್ಕೊಂತಾರೆ.
ಸಿಗಲ್ಲ, ತಲೆ ಮಾಡಿದ್ರಲ್ಲಿ.
ಕೈ ಹೊಡೆದಿದ್ರೆ ಎದುರಿಗೆ ಸಿಗಲ್ಲ.
ಇವರು ಫಸ್ಟ್ ಎಂಟ್ರಿ ಅಲ್ಲ, ಇವ್ರು ಇವ್ರು ಆಡ್ಸ್ಕೊಂತಾರೆ, ಮೂವರು ಆಡ್ಸ್ಕೊಂತಾರೆ ಇವ್ರು.
ಅಭಿ ತಲೆ ತಡಲೆ ಇಲ್ಲ.
ಹೊಲ್ಟ ಅವನು. ಇಲ್ಲ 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 ಇಲ್ಲ, ಇವರಿಬ್ರು ಚೆನ್ನಾಗಿ ಆಡ್ಸ್ಕೊಂತಾರೆ. ಮೂವರು ಒಳ್ಳೆ ಪ್ಲೇಯರ್ ಇವರು ಮೂವರು.
Time out.
Challakere taluk ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಪ್ರಥಮ ಬಹುಮಾನವನ್ನು ಅಶೋಕ ಸ್ಪೋರ್ಟ್ಸ್ ಕ್ಲಬ್ ಅವರಿಗೆ ದೊರೆಯಿತು. ದ್ವಿತೀಯ ಬಹುಮಾನ ಸ್ಪಂದನ ಸ್ಪೋರ್ಟ್ಸ್ ಕ್ಲಬ್ ಚಳ್ಳಕೆರೆ ಅವರಿಗೆ ದೊರೆಯಿತು. ಸ್ನೇಹಿತರೆ, ಈ ಒಂದು ಇನ್ನಿಂಗ್ಸ್ನಲ್ಲಿ ಅಶೋಕದವರು ಹನ್ನೊಂದು ಔಟ್ಗಳನ್ನು ಮಾಡಿದ್ದಾರೆ. ಸ್ಪಂದನ ಅವರು ಒಂಬತ್ತು ಔಟನ್ನು ಮಾಡಿ ಪ್ರಥಮದಾಗಿ ಅಶೋಕದವರು ಪ್ರಥಮ ಬಹುಮಾನ ತೆಗೆದುಕೊಂಡರು, ದ್ವಿತೀಯ ಬಹುಮಾನವನ್ನು ಸ್ಪಂದನ ಅವರು ತೆಗೆದುಕೊಂಡರು. ಸ್ನೇಹಿತರೆ, ಈ ಒಂದು ಪರಶುರಾಂಪುರದಲ್ಲಿ ನಡೆದಂತಹ ದಸರಾ ಕ್ರೀಡಾಕೂಟಕ್ಕೆ ಭಾಗವಹಿಸಿದಂತಹ ಕ್ರೀಡಾಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂಬರುವಂತಹ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ.